ವಿಲ್ಸನ್ ಗಾರ್ಡನ್ ನಲ್ಲಿ ಹೇಗಿತ್ತು ಗೊತ್ತಾ ಸ್ಫೋಟದ ತೀವ್ರತೆ? ಭಯಾನಕ ಸ್ಫೋಟಕ್ಕೆ ಇಡೀ ಏರಿಯಾವೇ ಶಾಕ್ ಆಗಿದೆ. ಆ ಒಂದು ಸಿಸಿಟಿವಿ ಫುಟೇಜ್ ನೋಡಿ ಎಲ್ಲರೂ ಕೂಡ ಗಾಬರಿ ಬಿದ್ದಿದ್ದಾರೆ, ಬೆಚ್ಚು ಬಿದ್ದಿದ್ದಾರೆ. ಸ್ಫೋಟದ ತೀವ್ರತೆ ಹೇಗಿತ್ತು ಅಂತ ನಿಮ್ಮ ಗ್ಯಾರಂಟಿ ನ್ಯೂಸ್ ನಲ್ಲಿ ತೋರಿಸ್ತೀವಿ. ಸ್ಫೋಟವಾಗ್ತಾ ಇದ್ದಂತೆ ಜನ ಓಡ್ ಹೋಗಿದ್ದಾರೆ. ನಿಗೂಢ ಸ್ಫೋಟದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ತೀವ್ರತೆ ಹೇಗಿತ್ತು, ಸ್ಫೋಟದ ತೀವ್ರತೆ ಹೇಗಿತ್ತು ಗೊತ್ತಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಆ ಸಿಸಿಟಿವಿ ಫುಟೇಜ್ ಗಮನಿಸ್ತಾ ಇದ್ದೀರಿ ನೋಡಿ. ಇದೆ ಗ್ಯಾರಂಟಿ ಬೆಂಗಳೂರಿನ ವಿಲ್ಸನ್ ಗಾರ್ಡನ್ ಏನಿದೆ, ಓಕೆ, ಬ್ಲಾಸ್ಟ್ ಆದಂತಹ ಕ್ಷಣದಲ್ಲಿ ಎಲ್ಲರೂ ಕೂಡ ಕಿವಿ ಮುಚ್ಕೊಂಡು ಓಡ್ ಬಂದಿದ್ದಾರೆ. ಏನಾಯ್ತು ಏನಾಯ್ತು ಅಂತ ನೋಡಿದ್ದಾರೆ. ಅಂದ್ರೆ ಇದು ಆ ಹತ್ರದ್ದೇ ಅಲ್ಲ, ಆ ಎಲ್ಲಿ ಬ್ಲಾಸ್ಟ್ ಆಯ್ತು ಅಲ್ಲಿ ಹತ್ರದ್ದೇ ಅಲ್ಲ, ಬಟ್ ಅಲ್ಲಿ ಏನೋ ದೊಡ್ಡ ಮಟ್ಟದ ಶಬ್ದ ಆಗಿದೆ. ಎಲ್ಲರೂ ಕೂಡ ಒಂದು ಕ್ಷಣ ಬೆಚ್ಚ ಬಿದ್ದಿದ್ದಾರೆ. ನೋಡಿ ಅಲ್ಲಿ ಯಾರೋ ಒಬ್ರು ಓಡ್ ಹೋದ್ರು, ಇನ್ನೊಬ್ರು ಈ ಕಡೆಗೆ ಓಡ್ ಬಂದ್ರು, ಕಿವಿ ಮುಚ್ಕೊಂಡ್ರು, ಎಲ್ಲ ಆಮೇಲೆ ಒಟ್ಟಾಗಿ ಅಲ್ಲಿ ಏನಾಯ್ತು ಅಂತ ನೋಡಕ್ ಹೋಗಿದ್ದಾರೆ. ದೊಡ್ಡ ಮಟ್ಟದಲ್ಲೇ ಬ್ಲಾಸ್ಟ್ ಆಗಿದೆ. ಇದು ಬೆಳಗ್ಗೆನೆ, ಅಂದ್ರೆ ಈಗ ತೀರಾ ರಾತ್ರಿ ಏನಲ್ಲ ನೋಡಿ, ಅಲ್ಲಿ ರಾತ್ರಿ ಆದಂಗಿಲ್ಲ, ಇದು ಸಂಜೆ ಟೈಮಲ್ಲಿ ಆಗಿದ್ದ. ಏನಾಗಿದೆ? ಓಕೆ, ತೀರಾ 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 ಅನುಮಾನಕ್ಕೆ ಮತ್ತು ಕುತೂಹಲಕ್ಕೆ ಕಾರಣವಾಗ್ತದೆ ವಿಲ್ಸನ್ ಗಾರ್ಡನ್ ಈ ಸ್ಫೋಟ ಪ್ರಕರಣ. ಏನು ಹಾಗಾದ್ರೆ ಅಲ್ಲಿ ಸಿಡ್ದಿದ್ ಏನು, ಸ್ಫೋಟ ಆಗಿದ್ ಏನು? ನೋಡಿ ಅಲ್ಲಿ ನಿಮ್ಮ ಗ್ಯಾರಂಟಿ ನ್ಯೂಸ್ ನ ಎಕ್ಸ್ಕ್ಲೂಸಿವ್ ನಲ್ಲಿ ಇವತ್ತು ಬೆಳಗ್ಗೆ ಇವತ್ತು ಬೆಳಗ್ಗೆ ಆಗಿರುವಂತಹ ಘಟನೆನ ಬೆಳಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಅಂತ ಹೇಳಲಾಗ್ತಾ ಇದೆ. ಸಿಸಿಟಿವಿ ಫುಟೇಜ್ ಎಲ್ಲ ಟೈಮಿಂಗ್ಸ್ ಎಲ್ಲ ಇವು ಇರುತ್ತಲ್ಲ, ಹಾಗಾಗಿ ನಿಮ್ಮ ಗ್ಯಾರಂಟಿ ನ್ಯೂಸ್ನ ಎಕ್ಸ್ಕ್ಲೂಸಿವ್ ನಲ್ಲಿ ಆ ಒಂದು ದೃಶ್ಯಗಳನ್ನು ನಿಮ್ ಕಣ್ಣು ಮುಂದೆ ಇಡ್ತಾ ಇದೀವಿ. ಓಕೆ, ನಾವು ಅಂದ್ಕೊಂಡಂಗಿಲ್ಲ, ಒಂದು cylinder blast ಆಗಿದೆ ಅನ್ನುವಂತಹ ಘಟನೆ ಅಲ್ಲ ಇದು. ಹಾಗಾದ್ರೆ ಅಲ್ಲಿ ಸ್ಫೋಟ ಆಗಿದ್ಯೇನು ಇಷ್ಟು ದೊಡ್ಡ ಪ್ರಮಾಣದಲ್ಲಿ? ನೋಡಿ ಅಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಿ, ನಡ್ಕೊಂಡು ಹೋಗ್ತಾ ಇರ್ತಾರೆ ಅವ್ರವ್ರ ಪಾಡಿಗೆ ಎಲ್ರೂ ಕೂಡ. ಯಾವಾಗ ಸ್ಫೋಟ ಆಗುತ್ತೋ ಕಿವಿ ಮುಚ್ಕೊಂಡು ಓಡೋಗ್ತಾರೆ. ಆಮೇಲೆ ನೋಡಿ ಅಲ್ಲಿ ಅವ್ರ ಪಾಡಿಗೆ ಒಬ್ರು ಯಾರೋ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದಾರೆ, ಬ್ಲಾಸ್ಟ್ ಆಗ್ತಾ ಇದ್ದಂಗೆ ಓಡೋದ್ರು, ಈ ಕಡೆಯಿಂದ ಹೊರಗೆ ಓಡ್ ಬಂದ್ರು ಒಬ್ರು, ಕಿವಿ ಮುಚ್ಕೊಳ್ತಾರೆ. ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಇದ್ದಂಥವ್ರೆಲ್ಲರೂ ಕೂಡ ಒಟ್ಟುಗೂಡ್ತಾರೆ. ಒಟ್ಟುಗೂಡಿ ಅಲ್ಲಿ ಏನಾಯ್ತು ಅಂತ ನೋಡಕ್ ಹೋಗ್ತಾರೆ. ನೋಡಿ ಅಲ್ಲಿ ನೋಡಿ ಅಲ್ಲಿ ಒಬ್ಬೊಬ್ರೆ ಒಬ್ಬೊಬ್ರೆ ಬರ್ತಾ ಇದ್ದಾರೆ, ಗಮನಿಸ್ತಾ ಇದ್ದೀರಾ? ಅದೊಂದು ಸ್ಲಮ್ ಏರಿಯಾ ತರ ಕಾಣಿಸ್ತಾ ಇದೆ ಅಲ್ಲಿ ಮೇಲ್ನೋಟಕ್ಕೆ ನಮ್ಗೆ. ಹಾಗಾದ್ರೆ ಏನಾಯ್ತಲ್ಲಿ? ಅದಕ್ಕೆ ಹೇಳಿದ್ದು ರಾಜ್ಯದ ಮುಖ್ಯಮಂತ್ರಿಗಳು ಇಂಥ ಇನ್ಸಿಡೆಂಟ್ ನಲ್ಲಿ ಪಾಲ್ಗೊಳ್ತಾರೆ ಅಥವಾ ಏನಾಗಿದೆ ಅನ್ನೋದನ್ನ ನೋಡಕ್ ಬರ್ತಾರೆ, ವಿಚಾರಣೆಯನ್ನ ಒಂದು ಕೇಳಕ್ ಬರ್ತಾರೆ ಅಂತಂದ್ರೆ ಏನೋ ಆಗಿದೆ ಅಲ್ಲಿ. ಅನುಮಾನ ಪೊಲೀಸರಿಗೆ ಬಹಳ ದಟ್ಟವಾಗಿ ಕಾಡ್ತಾ ಇದೆ. ಅವರಿನ್ನೂ ಕೂಡ ಅದನ್ನ ರಿವೀಲ್ ಮಾಡಿಲ್ಲ. ಒಂದು ಪ್ರೆಸ್ ಬ್ರೀಫಿಂಗಿಗೋಸ್ಕರ ಕಾಯೋಣ. ಆಮೇಲೆ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ, ಅಂದ್ರೆ ಇದಕ್ಕೂ ಅದಕ್ಕೂ ಲಿಂಕ್ ಏನು ಅಂತ ನೀವು ಕೇಳ್ಬೋದು. ಯಾವುದನ್ನು ಅಲ್ಲಗಳೆಯಂಗಿಲ್ಲ, ಏನಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಅಲ್ಲಿಗ ಏನ್ ಕೆಮಿಕಲ್ ಸ್ಫೋಟ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಅಕ್ಕಪಕ್ಕದವ್ರನ್ನು ಕೂಡ ಕರೆದು ವಿಚಾರಣೆಗೆ ಒಳಪಡಿಸ್ತಾರೆ.